ಯಾರು ಬಿಗ್ ಬಾಸ್ ಆಟ ಆಡ್ತಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತೆ ಪರ್ಸ್ನಲಿ, ಹೊರಗಡೆ ಬಂದ್ಮೇಲೆ ತುಂಬಾ ಎಪಿಸೋಡ್ಸ್?
ಅಲ್ಲ, ನನಗೆ ನೋಡ್ತಾ ಇರೋ ಪ್ರಕಾರ ರಕ್ಷಿತಾ ಚೆನ್ನಾಗಿ ಆಡ್ತಾ ಇದ್ದಾಳೆ. ಮುಖವಾಡ ಹಾಕೊಳ್ದೆ ಅವಳದು ಏನು ಸ್ಟೈಲ್ ಇದೆ, ಅವಳು ಒಂದು ಮನೇಲಿ ಎಲ್ಲಾರನ್ನೂ ಹೊಂದ್ಕೊಂಡು, ಆಮೇಲೆ ಯಾರಿಗೂ ಹರ್ಟ್ ಮಾಡದೆ, ಬೇರೆಯವ್ರನ್ನ ತುಳಿದೆ, ಅವಳ್ದು ಏನಿದೆ ಇದು ಮಾಡ್ತಾ ಇದ್ದಾಳೆ. ಫೈಟ್ ಆಗ್ಬೇಕಾ ಫೈಟ್ ಆಡ್ತಾಳೆ, 5 ನಿಮಿಷಕ್ಕೆ ಅವ್ರ ಜೊತೆ ಮಾತಾಡ್ತಾಳೆ ಚೆನ್ನಾಗಿ. ಅದು ಒರಿಜಿನಲ್ ಅನ್ಸುತ್ತೆ. ಅಂದ್ರೆ ಮಿಕ್ದವ್ರು ಏನಂದ್ರೆ ಒಂದು ತಲೆ ಮೇಲೆ ಎರಡು ಕೊಂಬಿದ್ದಂಗೆ, ಅಂದ್ರೆ ಹೆಸರುಗಳು ಹೇಳಲ್ಲ, ಅವರೆಲ್ಲ ಒಂದು ಗ್ರೂಪಿಸಮ್ ಮಾಡ್ಕೊಂಡು ಅವ್ರು ಬಂದು ಎಲ್ಲಾರನ್ನೂ ತುಳಿತಾ ಇದ್ದಾರೆ.
ಓಕೆ.
ಅದರಲ್ಲಿ gilli ಅಂತೂ ತುಂಬಾ ತುಳಿತಾ ಇದ್ದಾರೆ. ಇವಾಗ ನೋಡಿ, ಬಂದು ಗೆಸ್ಟ್ ಬಂದು ಒಂದ್ ದಿವಸ ಆಗಿದೆ.
ಅಲ್ಲ, gilli ಬೇರೆಯವ್ರನ್ನ, ಅಲ್ಲ ಅಲ್ಲ, gilli ಬೇರೆಯವ್ರನ್ನ ತುಳಿತಾ ಇದ್ದಾನ ಅಥವಾ ಬೇರೆಯವ್ರ gilli ತುಳಿತಾ ಇದ್ದಾನ? ಅದನ್ನ ಹಾ.
ಇಲ್ಲ ಇಲ್ಲ ಇಲ್ಲ, ಗಿಲ್ಲಿನೇ ಬೇರೆಯವ್ರನ್ನ ಎಲ್ಲಾರನ್ನೂ ತುಳಿತಾ ಇದಾರೆ. ನನ್ನನ್ನು ತುಳಿದಿದ್ದು ಗಿಲ್ಲಿನೇ. ಯಾಕಂದ್ರೆ ಅವ್ರು ನಮ್ಗೆ ಮಾತಾಡಕ್ ಬಿಡಲ್ಲ. ಅಂದ್ರೆ ಈಗ ಮಾತಾಡಿದ್ರೆ ತಾನೇ ನಿಮ್ದು ಕಂಟೆಂಟ್ ಆಚೆ ಹೋಗುತ್ತೆ ಅಂತ ಅವ್ರಿಗೆ ಗೊತ್ತು.
ಓಕೆ.
ನೀವೇನಾರು ಮಾತಾಡಕ್ ಹೋದ್ರೆ ಐ ಅಂತಾರೆ, ಎಚ್ಚೆ ಅಂತಾರೆ, ಅವಾಗ ನಿಮ್ಗೆ ಮಾತಾಡಕ್ ಮನ್ಸು ಬರಲ್ಲ.
ಓಕೆ.
ಇವರು ಕರಿಬಸಪ್ಪ ಅವ್ರಿಗೂ ಹಂಗೇನೆ ಮಾಡ್ತಾ ಇದ್ರು. ಅವ್ರು ಸ್ಟಾರ್ಟ್ ಮಾಡಿದ್ರೆ ಎದ್ದೋಡೋಗ್ಬಿಡೋರು. ಅಂದ್ರೆ ಅವಮಾನ ಮಾಡೋ ಥರ, ಚೀಪಾಗಿ ಮಾತಾಡೋ ಥರ, ಆ ಥರ ಮಾಡೋರು. ಅದರಿಂದ ಏನಾಗುತ್ತೆ, ನಮ್ಗೆ ಮಾತಾಡಕ್ ಮನ್ಸು ಬರಲ್ಲ, ಮೂಡ್ ಆಫ್ ಆಗುತ್ತೆ. ಆಮೇಲೆ ನಾವ್ ಎಷ್ಟು ಜೋಶಲ್ಲಿ ಇರ್ತೀವಿ. ಇವಾಗ ನೀವು ನಾಲ್ಕು ಕಡೆ ಹೋದಾಗ ನಾಲ್ಕು ಜನ ನಿಮ್ಗೆ ಮರ್ಯಾದೆ ಕೊಟ್ರೆ ನಕ್ಕೊಂಡು ಖುಷಿಯಾಗಿರ್ತೀರ. ಅಲ್ಲೆಲ್ಲ ನಿಮ್ನ ಕೇವಲವಾಗಿ ನೋಡೋದು, ಒಂಥರ ಚೀಪಾಗಿ ಮಾತಾಡೋದು, ಕೆಟ್ಟದಾಗಿ ಬೈಯೋದು, ಮಾತಾಡಕ್ ಬಿಡಲ್ಲ. ಆ ಥರ ಮಾಡಿದಾಗ ಏನಾಗುತ್ತೆ, ನಿಮ್ಗೆ ಮೂಡೇ ಬರೋದಿಲ್ಲ. ನೀವು ಅವಾಗ ಸಾಫ್ಟ್ ಆಗಿ ಹೋಗ್ತೀರ. ಸಾಫ್ಟ್ ಆದಾಗ ಏನಾಗುತ್ತೆ, ಜನಕ್ಕೆ ಡಲ್ ಕಾಣುತ್ತೆ, ಅವ್ರನ್ನ ಹಂಗೆ ಆಚೆ ಹಾಕ್ತಾರೆ. ಆ ಥರ ಅಂದ್ರೆ ಇವ್ರು ಒಳ್ಳೆ ಎಂಟರ್ಟೈನರು, ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ರು. ಇವ್ರಿಗೂ ಇವ್ರು ಏನಾರು ಹಾಡು ಹೇಳ್ಬೇಕಾದ್ರೆ ಏನ್ ಮಾಡ್ಬೇಕಾದ್ರು ಎದ್ದೇ ದೊಡ್ಡ ಹೋಗ್ಬಿಟ್ಟು ಅವಮಾನ ಮಾಡೋರು. ಆ ಥರ ತುಂಬಾ ತುಳಿಯೋರು ಅಲ್ಲಿ. ಯಾಕಂದ್ರೆ ಇವರು ಬೇರೆ ಫೀಲ್ಡ್ ಇಂದ ಬಂದಿರೋದು, ನಾನು ನಾಯಿ ಮಾರೋರಿಂದ ನಾನ್ ಬಂದಿರೋದು, ರಕ್ಷಿತಾ ಬಂದು ಅವಳು ಯೂಟ್ಯೂಬರ್ ಇಂದ ಬಂದಿರೋದು. ಆದ್ರೆ ಅಲ್ಲಿ ಬೇರೆ ಗ್ಯಾಂಗ್ ಇದೆ. ಆ ಗ್ಯಾಂಗ್ ಎಲ್ಲ ಏನೋ ಒಂಥರ ತಲೆ ಮೇಲೆ ಎರಡು ಕೊಂಬಿದ್ದಂಗೆ ಆಡ್ತಾರೆ. ಅವರೆಲ್ಲ ಹೆಂಗಂದ್ರೆ ಮಾತಾಡ್ಕೊಂಬಿಟ್ಟು ಇವನ್ ಈ ಸಲ ಔಟ್ ಮಾಡ್ಬೇಕಂದ್ರೆ ಅಷ್ಟು ಜನನು ಅವ್ರು ಔಟ್ ಮಾಡ್ತಾರೆ. ಸ್ಪಂದನ ಅವರು ನನ್ನ ಹೊಗಳಿರ್ತಾರೆ, ಜೆಂಟ್ಲ್ಮೆನ್ ಇವ್ರು ಬೆಸ್ಟು, ನಿಮ್ ಕ್ಯಾರೆಕ್ಟರು, ನಿಮ್ ಬಿಹೇವ್ ಬೆಸ್ಟ್ ಅಂತ.